ನಿನ್ನೆ ನಾಳೆ ಎಲ್ಲ ಮರೆಯಬೇಕು, ಇಂದಿಗೆ ಖುಷಿಯಾಗಿರಬೇಕು. ವರ್ತಮಾನದಲ್ಲಿ ಇದೆ ಭವಿಷ್ಯ, ಇದನ್ನು ನೀನು ಅರ್ಥ ಮಾಡಿಕೊಳ್ಳೋ ಮನುಷ್ಯ. ನಮಸ್ಕಾರ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬ ಉಪಯೋಗ ಆಗಿರುವಂಥ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಏನಿದು ಎಲ್ಲ ಬೆಳ್ಳಿ ಸಾಮಾನುಗಳನ್ನ ತೆಗೆದಿಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಈಗ ನೋಡಿ, ನಮಗೆ ಹಬ್ಬಗಳು, ವಾರಗಳು, ಶುಕ್ರವಾರಗಳು ಬಂತು ಅಂದರೆ ನೆಕ್ಸ್ಟು ಶುಕ್ರವಾರಕ್ಕೆ ಬೆಳ್ಳಿದು ಮತ್ತು ಹಿತ್ತಾಳೆವು ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡ್ಕೋಬೇಕಲ್ವಾ. ಅದಕ್ಕೆ ತುಂಬ ತುಂಬ ಹಣ ಕೊಟ್ಟು ಪೌಡ್ರುಗಳನ್ನ ತರ್ತೀವಿ. ಈ ಪೂಜಾ ಐಟಮ್ಗಳ್ನಾರಾಯಿತು, ಇಲ್ಲ ಬೆಳ್ಳಿವು ಚೈನ್ ಇರ್ಬೋದು, ಕೈಗಡ್ಗ ಇರ್ಬೋದು, ಏನಾರಾಯಿತು ಬ್ಲ್ಯಾಕ್ ಆಗಿರುತ್ತೆ ನೋಡಿ, ಅದನ್ನು ಐದು ನಿಮಿಷದಲ್ಲಿ ನಾವು ವೈಟ್ ಮಾಡ್ಬೋದು. ಏನಪ್ಪ ನೋಡಿ, ಇದೆ ಕೋಲ್ಗೇಟ್ ಪೌಡರು. ನಾವು ಹಲ್ ತಿಕ್ಕಕ್ಕೆಲ್ಲ ಬ್ರಷ್ ಮಾಡೋಕ್ಕೆ ಅಂತ ಮೊದಲೆಲ್ಲ ಕೋಲ್ಗೇಟ್ನ ಪೌಡರು, ಈಗ ಪೇಸ್ಟ್ ಯೂಸ್ ಮಾಡ್ತಾರೆ, ಆದರೆ ಪುಡಿನೂ ಸ್ವಲ್ಪ ಜನ ಯೂಸ್ ಮಾಡ್ತಾರೆ ಅಂತ ಅನ್ಕೊತೀನಿ. ಆದರೆ ನೋಡಿ, ಇದು ಇಂಥದ್ಕೂ ಉಪಯೋಗ ಆಗುತ್ತೆ ನೋಡಿ. ಈ ಪುಡಿನ ಮುನ್ ಒಂದು ಕಡಿಮೆ ರೇಟ್ ಇದು, ಅಷ್ಟೊಂದು ಇಲ್ಲ, ಸ್ವಲ್ಪ ಅಷ್ಟೇ ನೋಡಿ. ಈಗ ನಾನು ಅರ್ಜೆಂಟ್ ಎಲ್ಲರೂ ಈ ಬಳೆ ಹಾಕೊಂಡು ಹೋಗ್ಬೇಕು, ಇಷ್ಟೊಂದು ಬ್ಲ್ಯಾಕ್ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ಯೋಚನೆ ಮಾಡೋದ್ಕಿಂತ ನೋಡಿ, ಸ್ವಲ್ಪ ಈ ಪುಡಿನ ಹಿಂಗೆ ಹಾಕೊಂಡ್ಬಿಟ್ಟು ಒಂದು ವೈಟ್ ಬಟ್ಟೆನ ಯಾವ್ದಾದ್ರು ಒಂದು ಬಟ್ಟೆಯಲ್ಲಿ ಹಿಂಗೆ ಉಜ್ಜಿರ್ ಸಾಕು, ನಿಮಗೆ ನೋಡಿ ಗೊತ್ತಾಗುತ್ತೆ ಆ ಕಪ್ಪು ಕಲೆ ಎಲ್ಲ ಆ ವೈಟ್ ಬಟ್ಟೆಗೆ ಹೆಂಗೆ ಅಂಟ್ಕೊಂಡಿದೆ. ನಾನಿಲ್ಲಿ ವೈಟ್ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ವೈಟ್ ಬಟ್ಟೆ ಕ್ಲೀನ್ ಮಾಡಿದಾಗ ಬ್ಲ್ಯಾಕ್ ಬರೋದು ನಿಮಗೆ ಕಾಣ್ತಾ ಇದೆ ನೋಡಿ. ಎಂಥ ಹಳೆ ಕಲೆಗಳಿದ್ರು ಸಹ ಬೆಳ್ಳಿ ಐಟಮ್ ಆಗಲೇ ಆಯಿತು, ಮತ್ತು ಇದು ಈ ವಾಟರ್ ಬಾಟ್ಲುಗಳಿರ್ತಾವೆ ನೋಡಿ, ಸ್ಟೀಲ್ ವಾಟರ್ ಬಾಟ್ಲು, ಅದನ್ನು ಸಹ ತೊಳೆಯೋಕೆ ಚೆನ್ನಾಗಿರುತ್ತೆ. ಇದ್ರಲ್ಲಿ ತೊಳಿತಾ ಇದ್ದಂಗೆ ಪಳಪಳ ಅಂತ ಹೊಳೆಯುತ್ತೆ ನೋಡಿ, ನಿಮಗೆ ಗೊತ್ತಾಗ್ತಿದೆ ನೋಡಿ. ಅದರಲ್ಲೂ ಬೆಳ್ಳಿ ಅಂತೂ ತೊಳಿತಾ ಶೈನಿಂಗ್ ಬರುತ್ತೆ. ನೀವು ಇದನ್ನ ಬೇಕಾದ್ರೆ ಚಿನ್ನ ಬೆಳ್ಳಿ ಅಂಗಡಿಲಿ ಕೇಳಿ ನೋಡಿ, ಈ ಬೆಳ್ಳಿ ಕಪ್ಪುಗಾದ್ರೆ ಏನ್ತ್ರಲ್ಲಿ ತೊಳೆಯೋದು ಅಂತ ಅವ್ರೀಗ ಇದನ್ನೇ ಸಜೆಷನ್ ಮಾಡ್ತಾರೆ, ಹೇಳ್ತಾರೆ ಕೋಲ್ಗೇಟ್ ಪೌಡರ್ ತಗೊಂಬಿಟ್ಟು ಆ ಪುಡಿಲಿ ಚೆನ್ನಾಗಿ ಉಜ್ರಿ, ಅವಾಗ ಬೆಳ್ಳಗಾಗುತ್ತೆ ಅಂತ. ನನಗೂ ಅವ್ರು ಹೇಳಿದ್ಕೇನೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನಾನು ಯಾವ್ಯಾವ್ದೋ ಸಬೀನೂ ತಗೊಂಬಂದು ಚೆನ್ನಾಗಿ ಉಜ್ಜಿ ಉಜ್ಜಿ ಕೈಯೆಲ್ಲ ನೋವು ಮಾಡ್ಕೊಂಡಿವೆ ನೋಡಿ. ಇದು ಐದೇ ನಿಮಿಷ, ಜಾಸ್ತಿ ಟೈಮು ತಾಣಲ್ಲ, ನಮ್ಮ ಕಡೆ ನಮ್ಮಿಂದ ಜಾಸ್ತಿ ಶಕ್ತಿನೂ ಯೂಸ್ ಆಗಲ್ಲ ನೋಡಿ. ಹಿಂಗಂದ್ರೆ ಸಾಕು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ನೋಡಿ. ಇದು ಎಷ್ಟು ಬ್ಲ್ಯಾಕ್ ಆಗಿತ್ತು ಈ ಕಡ್ಗ ನೋಡಿ, ಎಷ್ಟು ಪಳಪಳ ಅಂತ ಶೈನಿಂಗ್ ಬರುತ್ತೆ ನೋಡಿ. ನಂತರ ನೋಡಿ, ಈ ದೇವ್ರ ವಿಗ್ರಹಗಳನ್ನು ಅಷ್ಟೇ, ನೀವು ಸಪ್ರೇಟ್ ಒಂದು ಹೊಸದೊಂದು ಹಿಂಗೆ ತಂದು ಇಕ್ಕೊಂಡ್ಬಿಟ್ರೆ ಪೂಜಾ ಸಾಮಗ್ರಿಗಳನ್ನ ಆರಾಮಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು, ಬೆಳ್ಳಿ ಐಟಮ್ಗಳನ್ನ. ನೋಡಿ ಈಗ ಇದು ಬೆಳ್ಳಿದು ಗಣಪ ಎಷ್ಟು ಬ್ಲ್ಯಾಕ್ ಆಗ್ಬಿಟ್ಟಿದೆ. ಸ್ವಲ್ಪ ಪೌಡರ್ ಜಾಸ್ತಿ ಏನು ತಗೊಳೋದು ಇಲ್ಲ, ಈ ಸ್ವಲ್ಪ ಪೌಡ್ರ್ ಅದ್ರ ಮೇಲೆ ಹಾಕ್ಬಿಟ್ಟು ಒಂದು ಯಾವ್ದಾದ್ರು ಬಟ್ಟೆಲಿ ಹಿಂಗೆ ಉಜ್ಬಿಟ್ರೆ ಅದು ಕಂಡ್ಕೊಂಡಿರೋ ಎಂಥದೇ ಕಲೆಗಳೆಲ್ಲ ಅದ್ರ ಸಮೇತ ರಿಮೂವ್ ಆಗುತ್ತೆ ನೋಡಿ. ನಾನು ಕುಂಕುಮ ಇಟ್ಟಿದ್ದು ಸಹ ಅಂಟ್ಕೊಂಡಿದೆ ನೋಡಿ, ಅದ್ರಲ್ಲಿ ಕಾಣ್ತಾ ಇದೆ.
ಆಮೇಲೆ ತುಂಬ ದಿನ ಬ್ಲ್ಯಾಕ್ ಆಗಲ್ಲ, ಒಂದು ಹದಿನೈದು ಇಪ್ಪತ್ತಿನ ತನಕನೂ ಬೆಳ್ಳಿ ಐಟಮ್ ಈ ಈ ಪುಡಿಲಿ ಈ ಥರ ಮಾಡ್ಕೊಂಡು ಇಟ್ಬಿಟ್ರೆ ಬೇಗ ಬ್ಲ್ಯಾಕ್ ಆಗಲ್ಲ. ಆಮೇಲೆ ಮತ್ತೆ ಈ ಥರ ವಾಶ್ ಮಾಡಿ ಹಿಂಗೆಲ್ಲ ಮಾಡ್ಕೊಂಡು ಆದಮೇಲೆ ಒಂದ್ಸರಿ ನೀವು ನೀರಲ್ಲಿ ತೊಳೆದು ಬಿಟ್ಟು ಇಟ್ಕೊಂಡು ಪೂಜೆಗೆ ಯೂಸ್ ಮಾಡಿರಾಯ್ತು. ನೋಡಿ ನೋಡಿ ಗಣಪತಿ ವಿಗ್ರಹಕ್ಕೂ ಮತ್ತು ಲಕ್ಷ್ಮಿ ವಿಗ್ರಹಕ್ಕೂ ನಿಮಗೆ ವ್ಯತ್ಯಾಸ. ಈಗೀಗ ಲಕ್ಷ್ಮಿ ವಿಗ್ರಹನೂ ಆ ಪುಡಿನ ಸ್ವಲ್ಪ ಪುಡಿ ಹಾಕ್ಕೊಂಡು ಹಿಂಗೆ ಮೇಲೆಲ್ಲ ತಿಕ್ಬಿಟ್ರಾಯ್ತು. ಜಾಸ್ತಿ ಪುಡಿ ಏನು ಅವಶ್ಯಕತೆ ಇಲ್ಲ. ನಿಮಗೆ ಕಾಣ್ತಾ ಇದೆ ರಿಸಲ್ಟು. ನಾನು ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಈಗ ಸುಮ್ಮನೆ ಮಾರ್ಕೆಟಲ್ಲಿ ಬೆಳ್ಳಿ ವಾಶ್ ಮಾಡೋಕ್ಕೆ ಅಂತಲೇ ಯಾವ್ಯಾವ ಥರನೋ ಲಿಕ್ವಿಡ್ಗಳೆಲ್ಲ ಬಂದಿದೆ. ದುಡ್ಡು ವೇಸ್ಟು, ಆಮೇಲೆ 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 ನಮ್ಮ ಬೆಳ್ಳಿನೂ ಸಹ ಹಾಳಾಗುತ್ತೆ. ಇದು ಈ ಪೌಡರಿಂದ ಯಾವುದೇ ಕಾರಣಕ್ಕೂ ಬೆಳ್ಳಿ ಹಾಳಾಗಲ್ಲ, ಇನ್ನೂ ಶೈನಿಂಗ್ ಬರುತ್ತೆ, ನೀವೇ ನೋಡಿ. ಆಮೇಲೆ ಬೆಳ್ಳಿನೂ ಸಹ ಚೆನ್ನಾಗಿರುತ್ತೆ ಲೈಫ್ ಲಾಂಗು. ಒಂದೊಂದು ಲಿಕ್ವಿಡ್ ಹಾಕ್ತಿದ್ದಂಗೆ ಬೆಳ್ಳಿ ಹಾಕಿದ ತಕ್ಷಣ ವೈಟ್ ಆಗುತ್ತೆ, ಇನ್ನೊಂದು ನಾಲ್ಕೈದು ದಿನ ಆಗ್ತಿದ್ದಂಗೆ ಮತ್ತೆ ಅದೇ ಕಲರ್ ಬಂದಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕು. ಇದಂಗಲ್ಲ, ಇದೆಷ್ಟೋ ದಿನ ವೈಟ್ನೆಸ್ಸೇ ಇರುತ್ತೆ, ಶೈನಿಂಗ್ ಇರುತ್ತೆ. ನೋಡಿ ಇದ್ರದ್ದು ಎಷ್ಟು ಕೊಳೆ ನನ್ನ ಕೈಗೆ ಅಂಟ್ಕೊಂಡಿದೆ. ಒಂದ್ಸರಿ ಕೈಲಿ ಉಜ್ಜಿ ತೋರಿಸ್ತೀನಿ ನೋಡಿ, ಏಕೆಂದರೆ ಬಟ್ಟೆಗಿಂತ ಈ ಕೈಲಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕರ್ರಗಾಗಿತ್ತು, ಅದ್ರ ಕಲೆಯೆಲ್ಲ ನನ್ನ ಕೈಗೆ ಹೆಂಗೆ ಅಂಟ್ಕೊಂಡಿದೆ ಗೊತ್ತಾಗುತ್ತೆ ನಿಮಗೇನೆ. ಖಂಡಿತ ಇದನ್ನು ಯೂಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಇದನ್ನೇ ಇದನ್ನು ಯೂಸ್ ಮಾಡಿ ನೋಡಿಬಿಟ್ಟು ಆಮೇಲೆ ಈ ವಿಡಿಯೋಗೆ ಕಾಮೆಂಟ್ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ವಾವ್, ಇನ್ನು ಇದೇ ಪೌಡರ್ನ ಯೂಸ್ ಮಾಡಿ ಬೆಳ್ಳಿ ಐಟಮ್ನೆಲ್ಲ ತೊಳೆದ್ಬಿಡೋಣ ಅಂತ ಅನ್ಕೊತೀರ. ಈ ಥರ ಆದಮೇಲೆ ಮತ್ತೆ ಇನ್ನೊಂದ್ಸಲಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಲೆಲ್ಲ ಒಣಗಿಸ್ಬಿಟ್ಟು ಯೂಸ್ ಮಾಡ್ಬೋದು. ಆಮೇಲೆ ವಾಟ್ರ್ ಬಾಟ್ಲಾರಾಯಿತು, ಸ್ಟೀಲ್ ನಾವು ಯಾವುದೇ ಕ ಬ್ಲ್ಯಾಕ್ ಆಗಿದ್ರೂ ಎಂಥ ಹಳೆ ಬ್ಲ್ಯಾಕು ಹೋಗುತ್ತೆ. ಆ ಬ್ಲ್ಯಾಕ್ ಬ್ಲ್ಯಾಕ್ ಒಂಥರ ಕರೆ ಇರುತ್ತೆ ನೋಡಿ, ಅದು ಹೋಗೇ ಹೋಗುತ್ತೆ. ನೋಡಿ ನೀವೊಂದ್ಸರಿ ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬೆಳ್ಳಿ ಹೂ ಅಂತ ಹೇಳ್ತಿಲ್ಲ, ಸ್ಟೀಲರಾಯಿತು ಬೆಳ್ಳಿ ಆಯಿತು, ಹಿತ್ತಾಳೆಗೂ ಸಸ್ವಲ್ಪ ಹೋಗುತ್ತೆ, ಹಿತ್ತಾಳೆಗೇನು ಜಾಸ್ತಿ ಹೋಗಲ್ಲ, ಬಟ್ ಬೆಳ್ಳಿಗಂತೂ ಹೋಗೇ ಹೋಗುತ್ತೆ. ಆಮೇಲೆ ಬೆಳ್ಳಿಗೆ ಪೂಜೆ ಮಾಡ್ಬೇಕಾದ್ರೆ ಲಕ್ಷ್ಮಿ ಮುಖೋಡ ಎಲ್ಲ ಇಟ್ಟಿರ್ತೀವಿ ನೋಡಿ, ಅದನ್ನು ವರಮಹಾಲಕ್ಷ್ಮಿ ಹಿಂದಿನ ದಿನ ಈ ಥರ ತೊಳ್ಕೊಂಬಿಟ್ರೆ ಒಳ್ಳೆ ಫೇಸು ತುಂಬ ಶೈನಿಂಗ್ ಬರುತ್ತೆ. ಆ ಬೆಳ್ಳಿದು ಪ್ರಬಾಳೆ ಇರುತ್ತೆ ನೋಡಿ, ಅದು ಅಷ್ಟು ಶೈನಿಂಗ್ ಬರುತ್ತೆ. ನೀವೇ ನೋಡಿ, ಅದನ್ನು ತೆಗಿಯಂಗಿಲ್ಲ, ಇನ್ನೊಂದ್ಸರಿ ತೆಗೆದು ತೋರಿಸ್ತೀನಿ ನಾನು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟನ್ನು ನೆಕ್ಸ್ಟ್ ನೀರಲ್ಲಿ ಒಂದ್ಸರಿ ತೊಳೆದ್ಬಿಟ್ಟು ನಾನು ಪೂಜೆಗೆ ಇಟ್ಕೊಂಡ್ಬಿಡ್ತೀನಿ. ನೋಡಿ ಚಿಕ್ಕದು ಎಷ್ಟು, ಬರೀ ಮೂವತ್ತೈದು ರೂಪಾಯಿ ಮತ್ತು ಹತ್ತು ರೂಪಾಯಿಗೂ ಪ್ಯಾಕೆಟ್ಗಳು ಸಿಗ್ತವೆ. ಕೋಲ್ಗೇಟ್ ಪೌಡರು, ಪೇಸ್ಟ್ ಅಲ್ಲ, ಪೌಡರೇ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಬೆಳ್ಳಿ ಕಲೆನೇ ಹೋಗುತ್ತೆ ಅಂದರೆ ಇನ್ನು ಅಲ್ಲಲ್ಲಿರೋ ಕಲೆ ಹೋಗಲ್ವಾ? <laughs> ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ಉಪಯೋಗಕ್ಕೆ ಬರೋ ಅಂಥ ವಿಡಿಯೋ ನಿಮಗೆ.
ಆಮೇಲೆ ಮಹಿಳೆಯರಿಗೆ ಆದಷ್ಟು ಯಾವುದಪ್ಪ ಅಂದರೆ ಈ ತಲೆನೋವು ಕಾಲು ಚೈನು, ಕಾಲಿಗೆ ಹಾಕಿರೋ ಕಾಲು ಚೈನು ಬೇಗ ಕಪ್ಪಗಾಗ್ಬಿಡುತ್ತೆ. ಬಿಚ್ಚಿ ನಾವು ತೊಳೆಯೋದ್ರಲ್ಲಿ ಟೈಮೇ ಅರ್ಧ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ಅದನ್ನು ಕಾಲಿಗೆ ಹಾಕೊಂಡಾಗ್ಲೇ ಈ ಪೌಡ್ರನ್ನ ಹಿಂಗೆ ಕಾಲು ಕಾಲು ಚೈನ್ ಇರುತ್ತೆ ನೋಡಿ, ಆ ಪೌಡ್ರನ್ನ ಹಿಂಗೆ ಹಾಕಿ ಹಿಂಗೆ ಉಜ್ಜಿಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಫುಲ್ಲು ವೈಟ್ ಆಗಿಬಿಟ್ಟು ಶೈನಿಂಗ್ ಬರುತ್ತೆ. ಬೆಳ್ಳಿ ತನ್ನ ಗುಣನ ಬಿಟ್ಕೊಡಲ್ಲ ಅಂತಾರೆ ನೋಡಿ, ಆ ಥರ ಶೈನಿಂಗ್ ಬರುತ್ತೆ. ಈಗ ನೋಡಿ, ಇದು ಬೆಳ್ಳಿ ಚೈನು ಇದೇ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ, ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತೀನಿ. ಇದೇ ಥರ ನೀವು ಕಾಲು ಚೈನ್ಗಳನ್ನೆಲ್ಲ ಅವಾಗವಾಗ ಈ ಥರ ಪೌಡರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡ್ರೆ ಬೆಳ್ಳಿ ಒಳ್ಳೆ ಶೈನಿಂಗು ಇರುತ್ತೆ, ನಿಮ್ಮ ಕಾಲು ಚೈನ್ಗಳು ಹಾಳಾಗಲ್ಲ, ಹಂಗೆ ಟೈಮು ಸೇವ್ ಆಗುತ್ತೆ. ಈಗಿನ ಇದರಲ್ಲಿ ಕೆಲ್ಸಕ್ಕೆ ಹೋಗೋರಿಗೆ ಮತ್ತು ಯಾರಿಗೆ ಆಯಿತು ಈ ಥರ ಬೇಗ ವರ್ಕ್ ಆಗೋದು, ರಿಸಲ್ಟ್ ಕೊಡೋ ಅಂಥವೇ ಯೂಸ್ ಆಗೋದು. ಹಂಗಾಗಿ ಪ್ಲೀಸ್ ವಿಡಿಯೋನ ಇಷ್ಟ ಆದರೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ. ಒಂದ್ಸರಿ ನೀವು ನನಗೋಸ್ಕರನಾರಾಯಿತು ಈ ಪೌಡರ್ ತಗೊಂಬಂದು ಬೆಳ್ಳಿನ ಈ ಥರ ಮಾಡಿ ತೊಳೆದು ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನಿಮಗೆ. ವಿಡಿಯೋ ಇಷ್ಟೊತ್ತು ನೋಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ಇನ್ನೊಂದು ಇದೇ ಥರ ಉಪಯೋಗ ಆಗಿರೋವಂಥ ವಿಡಿಯೋನ ತಗೊಂಬರ್ತೀನಿ. ಅಲ್ಲಿವರೆಗೂ bye bye. Thank you for watching. ಯಾರನ್ನೋ ಮೆಚ್ಚಲೆಸಕ್ಕೆ ಬದುಕಬೇಡ, ನಿನ್ನ ಇಚ್ಛೆಯಂತೆ ಬದುಕು. ಧನ್ಯವಾದಗಳು.